ನಮಸ್ಕಾರ ಗೆಳೆಯರೇ, ಈ ವಾರದಲ್ಲಿ ಟಿ ವಿನಲ್ಲಿ ನೋಡ್ತಾ ಇದ್ರೆ ಬ್ಲೂ ಮೂನ್ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತುಂಬ ಹೆದರಿಕೆ ಮೂಡೋ ಥರ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಬ್ಲೂ ಮೂನ್ ಅಂದರೆ ಏನು, ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಪ್ರತಿ ತಿಂಗಳಲ್ಲಿ ನಮ್ಮ ಸಾಮಾನ್ಯವಾಗಿ ಒಂದು ಹುಣ್ಣಿಮೆ ಬರುತ್ತದೆ. ಆದರೆ ಈ ಬಾರಿ ಅಕ್ಟೋಬರ್ನಲ್ಲಿ ಎರಡು ಹುಣ್ಣಿಮೆ ಬಂದಿದೆ. ನಾವೆಲ್ಲರೂ ಅಕ್ಟೋಬರ್ ಒಂದರಂದು ಹುಣ್ಣಿಮೆ ಸಾಕ್ಷಿಯಾಗಿದ್ದೇವೆ. ಅದು ಅಧಿಕ ಆಶ್ವೀಜ ಮಾಸ ಹುಣ್ಣಿಮೆ ಅದು. ಆದರೆ ಈ ತಿಂಗಳು ಮೂವತ್ತೊಂದು ಮೂವತ್ತು ಮೂವತ್ತೊಂದು ಮತ್ತೆ ಒಂದು ಹುಣ್ಣಿಮೆ ಬರ್ತಾ ಇದೆ. ಇದು ನಿಜ ಆಶ್ವೀಜ ಮಾಸ ಹುಣ್ಣಿಮೆ. ಬಹುಪಾಲು ಹುಣ್ಣಿಮೆ ಪೂರ್ತಿ ಮೂವತ್ತನೇ ತಾರೀಕೆ ಇರುತ್ತೆ. ಮೂವತ್ತನೇ ತಾರೀಕು ಶುಕ್ರವಾರ. ಸೊ ಮೂವತ್ತೊಂದು ಶನಿವಾರ ಎಂಟು ಗಂಟೆಗೆಲ್ಲ ಹುಣ್ಣಿಮೆ ತಿಥಿಗಳು ಇರೋದಿಲ್ಲ. ಸೊ ಈ ಒಂದೇ ತಿಂಗಳಲ್ಲಿ ಎರಡು ಹುಣ್ಣಿಮೆ ಬರೋದ್ರಿಂದ ಎರಡನೋ ಹುಣ್ಣಿಮೆ ಒಂದೇ ತಿಂಗಳಿನಲ್ಲಿ ಮೊದಲನೇ ಬರೋ ಹುಣ್ಣಿಮೆ ಅಲ್ಲದೆ ಎರಡನೇ ಎರಡನೇ ಸಾರಿ ಬರೋ ಹುಣ್ಣಿಮೆನ ಬ್ಲೂ ಮೂನ್ ಎಂದು ನಾಮಕರಣ ಮಾಡಲಾಗಿದೆ ಸೈಂಟಿಸ್ಟ್ ಅವರಿಂದ. ಇದು ವಿಶ್ವಾದ್ಯಂತ ಗೋಚರಿಸುತ್ತದೆ, ಮಹಾ ಬಹಳ ಮಹತ್ವವಾದದ್ದು. ಪಾಶ್ಚಾತ್ಯರು ಇದನ್ನ ಹಂಟರ್ ಮೂನ್ ಅಂತ, ಸೈಂಟಿಸ್ಟ್ಗಳು ಇದನ್ನ ಮೈಕ್ರೋ ಮೂನ್ ಅಂತ ಕರೀತಾ ಇದ್ದಾರೆ. ಪಿಕ್ಚರ್ ನೋಡ್ತಾ ಇದ್ರಲ್ಲ ಬ್ಲೂ ಮೂನ್, ಇದು ನಿಜವಾಗ್ಲೂ ಬ್ಲೂ ಅಲ್ಲ. ಬ್ಲೂ ಮೂನ್ ಕಲರ್ ಬರೋ ಥರ ನೀಲಿ ಫಿಲ್ಟರ್ ಬಳಸಿ ಈ ಚಿತ್ರೀಕರಣ ಮಾಡಿದ್ದಾರೆ ಹೊರತು ಇದು ಬ್ಲೂ ಅಲ್ಲೇ ಅಲ್ಲ. ಈ ಸಾರಿ ಬರೋ ಮೂವತ್ತನೇ ತಾರೀಕು ಬರೋ ಮೂನು ನಿಜವಾಗಿಯೂ ಬೆಳ್ಳ ಬೆಳ್ಳಗೆ ಇರುತ್ತೆ, ವೈಟ್ ಮೂನ್ ಆಗಿರುತ್ತೆ. ಸೊ ನೂ ಬ್ಲೂ ಆಗಿ ಕಾಣಿಸ್ಕೊಳ್ಳಲ್ಲ, ಬಿಳಿಯಾಗಿಯೇ ಸಹಜವಾಗಿ ಪ್ರತಿ ತಿಂಗಳು ಯಾವ ಥರ ಹುಣ್ಣಿಮೆ ಬರುತ್ತೋ ಅದೇ ಹುಣ್ಣಿಮೆ ಚಂದ್ರ ಹೇಗಿರುತ್ತಾನೆ ಈ ಹುಣ್ಣಿಮೆಯಲ್ಲಿನೂ ಹಾಗೆ ಇರ್ತಾನೆ. ಸೊ ತುಂಬ ಇನ್ನು ವಿಶೇಷ ಏನಂದರೆ ಈ ಒಂದು ಹುಣ್ಣಿಮೆಗೆ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸ್ವಲ್ಪ ವಿಶೇಷ ಇದೆ, ಅದನ್ನು ಹೇಳ್ತೀನಿ. ಸೊ ಈ ಥರ ಎರಡು ಮೂನ್ ಯಾಕೆ ಬರುತ್ತೆ ಎಂಬುದು ಅನುಮಾನ ಇದೆ. ಯಾಕಂದರೆ ಜನರಲ್ ಆಗಿ ನಾವು ಗ Gregorian calendar, solar calendar, so ಪ್ರತಿಯೊಂದು ತಿಂಗಳು ಮೂವತ್ತು ಮೂವತ್ತೊಂದು ಬರುತ್ತೆ. ಲೀಫ್ ಇಯರ್ನಲ್ಲಿ ಮಾತ್ರ ಫೆಬ್ರವರಿನಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆ ಥರ ಬರುತ್ತೆ. ಆದರೆ ಈ ಹುಣ್ಣಿಮೆ ಅಮಾವಾಸ್ಯೆ ನಡೀತಾ ಇರೋದು ಸೋಲಾರ್ ಕ್ಯಾಲೆಂಡರ್ ಪ್ರಕಾರ ಅಲ್ಲ, ಲೂನಾರ್ ಕ್ಯಾಲೆಂಡರ್ ಪ್ರಕಾರ. ಅಂದರೆ ಲೂನಾರ್ ತಿಂಗಳು ಚ ಚಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ನಡೆಯುತ್ತೆ. ಸೊ ಚಂದ್ರಮಾನ ಪ್ರ ಕ್ಯಾಲೆಂಡರ್ ಪ್ರಕಾರ ನೋಡಿದ್ರೆ ಚಾಂದ್ರಮಾನ ಗಮನ ನಡಿಕೆ ಹೇಗೆ ಹುಟ್ಟುತ್ತಂದರೆ, ಇಪ್ಪತ್ತೊಂಬತ್ತು ದಿನ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷ ಮೂರು ಸೆಕೆಂಡ್ಸ್ಗೆ ಒಂದು ಹುಣ್ಣಿಮೆ ಬರುತ್ತೆ. ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಬಂದಿದೆ. ಸೊ ಹಾಗಾಗಿ ಇಪ್ಪತ್ತೊಂದು ದಿನ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷ ಆದಮೇಲೆ ಸೊ ಮೂವತ್ತನೇ ತಾರೀಕು ಕರೆಕ್ಟ್ ಇಪ್ಪತ್ತೊಂಬತ್ತು ದಿನ ಆಗುತ್ತಲ್ವಾ, ಮೂವತ್ತನೇ ತಾರೀಕು ಎರಡನೇ ಹುಣ್ಣಿಮೆ ಬಂದಿದೆ. ಆ್ಯಕ್ಚುಲಿ ಈ ಹುಣ್ಣಿಮೆನೇ ನಿಜ ಆಶ್ವೀಜ ಹುಣ್ಣಿಮೆ. ಸೊ ಈ ಹುಣ್ಣಿಮೆನ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶರತ್ ಹುಣ್ಣಿಮೆ ಅಂತ, ಕೋಸ್ಗಾರ ಹುಣ್ಣಿಮೆ ಅಂತ ಕರೀತಾರೆ. ಈ ಶರತ್ ಹುಣ್ಣಿಮೆಗೆ ತುಂಬ ಮಹತ್ವ ಇದೆ, ಅತ್ಯಂತ ಮಹತ್ವ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಶರತ್ ಹುಣ್ಣಿಮೆ ತುಂಬ ಅಗಲವಾಗಿ ಎಲ್ಲ ಹದಿನಾರು ಕಳ ಕಳಗಳೊಂದಿಗೆ ಹೊರಬರುವ ಚಂದ್ರ, ಹದಿನಾರು ಕಳಗಳೊಂದಿಗೆ ಹೊರಬರುವನು. ಈ ಪೂರ್ಣಿಮಾ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ? ಅಕ್ಟೋಬರ್ ಮೂವತ್ತನೇ ತಾರೀಕು ಶುಕ್ರವಾರ ಸಂಜೆ ಐದು ನಲವತ್ತೈದಿಗೆ ಶುರುವಾಗುತ್ತೆ, ತಿಥಿ ಶುರುವಾಗುತ್ತೆ. ಮತ್ತು ಈ ಪೂರ್ಣಿಮಾ ತಿಥಿ ಯಾವಾಗ ಕೊನೆಗೊಳ್ಳುತ್ತದೆ? ಅಕ್ಟೋಬರ್ ಮೂವತ್ತೊಂದು ಶನಿವಾರ ರಾತ್ರಿ ಎಂಟು ಹದಿನೆಂಟಿಗೆ ಮುಕ್ತಾಯವಾಗುತ್ತೆ. ಅಂದರೆ ಶನಿವಾರ ಶಾಸ್ತ್ರಿ ಅವರು ಹೇಳ್ದ, ಸೈಂಟಿಸ್ಟ್ ಅವ್ರು ಹೇಳ್ದಂಗೆ ಶನಿವಾರ ಮೂವತ್ತನೇ ತಾರೀಕು ನಾವು ಹುಣ್ಣಿಮೆ, ಪೂರ್ಣ ಹುಣ್ಣಿಮೆ ಅಂದರೆ ಹೇಳೋಕ್ಕಾಗಲ್ಲ. ಅದು ನಾವು ಶನಿವಾರ ರಾತ್ರಿ ನೋಡ್ತಾ ಇರೋಂಥ ಚಂದ್ರ ಹುಣ್ಣಿಮೆ ಚಂದ್ರ ಅಲ್ಲ, ಪಾಡ್ಯಮಿ ಚಂದ್ರ, ಆಶ್ವೀಜ ಪಾಡ್ಯಮಿ ಚಂದ್ರ ಸಹಜವಾಗಿ ಕಾಣಿಸುತ್ತಾರೆ. ಅವತ್ತೂ ಏನು ಬ್ಲೂ ಕಲರ್ ಕಾಣಿಸಲ್ಲ. ಓಕೆ, ಸೊ ಶುಕ್ರವಾರನೂ ಅಷ್ಟೇ ಬ್ಲೂ ಕಲರ್ ಏನು ಕಾಣಿಸಲ್ಲ. ಬ್ಲೂ ಕಲರ್ ಅಂತ ಹೇಳ್ತಾ ಇರೋದು ನಾವು ಮಣ್ಣ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಮೊದಲನೇ ಶನಿವಾರ ಅಂದರೆ ಫಸ್ಟ್ ಸ್ಯಾಟರ್ಡೆ ಅಂತ, ಎರಡನೇ ಶನಿವಾರ ಅಂದರೆ ಸೆಕೆಂಡ್ ಸ್ಯಾಟರ್ಡೆ ಅಂತ. ಸೊ ಈ ಥರ ಮೂನ್ಗಳು ಬರೋದು ಅಂದರೆ ಒಂದೇ ತಿಂಗಳ ಎರಡು ಬರೋದು ಎರಡು ಮೂರು ವರ್ಷಕ್ಕೊಂದು ಬರ್ ಬರ್ತಾ ಇರುತ್ತೆ, ಬರ್ದೇನಿರಲ್ಲ, ಬರುತ್ತೆ, ಎರಡು ಮೂರು ವರ್ಷಕ್ಕೊಂದ್ಸರಿ ಬರುತ್ತೆ. ಟೂ ತೌಸಂಡ್ ಏಯ್ಟೀನಲ್ಲಿ ಬಂದಿತ್ತಂತೆ. ಅಂದರೆ ಹುಣ್ಣಿಮೆ ಆಚರಿಸೋರು ಶುಕ್ರವಾರ ರಾತ್ರಿ ಪೂರ್ಣವಾಗಿರುತ್ತೆ ಹುಣ್ಣಿಮೆ, ಶನಿವಾರ ಹಗಲು ಇರುತ್ತೆ ಹೊರತು ಶನಿವಾರ ರಾತ್ರಿ ಹುಣ್ಣಿಮೆ ಇರಲ್ಲ, ಪಾಡ್ಯಮಿ ಬರುತ್ತೆ. ಸೊ ಈ ಚಂದ್ರನ ಆದ ಆರಾಧಿಸುವವರು ಒಂದು ನಂಬಿಕೆ ಇದೆ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷದಿಂದ ಆಶೀರ್ವದಿಸುತ್ತಾರೆ ಎಂದು ನಂಬಲಾಗಿದೆ. ಈ ದಿನ ಚಂದ್ರನ ಕಿರಣಗಳು ದೇಹವನ್ನು ಮತ್ತು ಆತ್ಮವನ್ನು ಆತ್ಮವನ್ನು ಪೋಷಿಸುವ ಕೆಲವು ಗುಣಪಡಿಸುವ ಗುಣಗಳನ್ನು ಹೊಂದಿರುತ್ತೆ. ಆತ್ಮವನ್ನು ಪೋಷಿಸುವ ಕೆಲವು ಗುಣಪಡಿಸುವ ಗುಣಗಳನ್ನು ಹೊಂದಿ ಹೊಂದಿರುತ್ತೆ. ಆದ್ರಿಂದ ತುಂಬ ಮೆಡಿಟೇಟರ್ಸ್ ಈ ಒಂದು ದಿನ ಮೆಡಿಟೇಷನ್ ಮಾಡ್ತಾ ಇರ್ತಾರೆ, ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ, ಇಡೀ ನೈಟ್. ಸೊ ಈ ಇದರಿಂದ ನಾವು ಮೆಡಿಟೇಷನ್ ಮೆಡಿಟೇ ಧ್ಯಾನ ಮಾಡೋ ಟೈಮ್ನಲ್ಲಿ ಸ್ಟ್ರೈಟಾಗಿ ಕೂತ್ಕೊಂಡಾಗ ನಮ್ಮ ಬೆನ್ನೆ ಮೂಲೆ ಅಲ್ಲಿಂದ ಕಾಸ್ಮಿಕ್ ಎನರ್ಜಿ ಅಂತ ವಿಶ್ವಶಕ್ತಿ ನಮ್ಮ ಬಾಡಿಗೆ ಬಾಡಿನಲ್ಲಿ ಸೇರುತ್ತೆ ಅಂತ, ಬಾಡಿಗೆ ಬರುತ್ತೆ ಅಂತ, ಅಥವಾ ಬಾಡಿ ಸ್ವೀಕರಿಸುತ್ತೆ ಅಂತ. ನಾವು ಕ್ವೈಟಾಗಿ ಕೂತ್ಕೊಂಡಾಗ ಮಾತ್ರ ವಿಶ್ವಶಕ್ತಿ ನಮ್ಮಲ್ಲಿ ಪ್ರಸ ಪ್ರವೇ ಪ್ರವೇಶ ಮಾಡುತ್ತೆ, ಇಲ್ಲಾಂದರೆ ಮಾಡೋಕ್ಕೆ ಅವಕಾಶ ಇರಲ್ಲ. ಸೊ ಈ ಹುಣ್ಣಿಮೆ ದಿನ ಜಾಸ್ತಿ ಅನ್ನ ನಾವು ಪಡಿಬೋದು ವಿಶ್ವಶಕ್ತಿನ. ಸೊ ಆದ್ದರಿಂದ ಈ ಮ ಹುಣ್ಣಿಮೆ ತುಂಬ ಮಹತ್ತರವಾದದ್ದು. ಪ್ರತಿಯೊಂದು ಹುಣ್ಣಿಮೆನೂ ಮಹತ್ತರವಾದದ್ದೇ. ಆದರೆ ಈ ಶರದ್ ಹುಣ್ಣಿಮೆದಲ್ಲಿ ಆ ಒಂದು ನಂಬಿಕೆ ಜಾಸ್ತಿ ಇದೆ. ಯಾಕಂದರೆ ಹದಿನಾರು ಕಳೆಗಳಿಂದ ಕೂಡಿರುವಂಥ ಚಂದ್ರ, ಅದಕ್ಕೋಸ್ಕರ ಆ ಕಳೆಗಳಲ್ಲೂ ನಮ್ಮ ಕಳೆಗಳಲ್ಲೂ ಕಳೆಗಳು ನಮಗೂ ಬರೋ ಅವಕಾಶ ಇದೆ ಅಂತ, ಆದ್ದರಿಂದ ನಮಗೆ ಲಾಭ ಸಿಗ್ಬೋದು ಅಂತ, ಅನುಕೂಲ ಆಗ್ಬೋದು ಅಂತ ನಂಬಿಕೆನೂ ಇದೆ. ಆದ್ದರಿಂದ ಈ ಸಮ್ಮ ಸಮ್ಮ ಅಂದರೆ ಸಮ್ ಏರಿಯಾಸ್ ನಮ್ಮ ಇಂಡಿಯಾದಲ್ಲಿ ರೈಸ್ ಖೀರು ಮಾಡಿ ಹಸುವಿನ ರೈಸ್ ಖೀರು ಅಂದರೆ ಹಸುವಿನ ಹಾಲು, ಅಕ್ಕಿ ಮತ್ತು ಸಕ್ಕರೆಯಿಂದ ಮಾಡಿದ ಸಿಹಿಯನ್ನು ಆ ದಿನ ರಾತ್ರಿ ಸೊ ಹಾಗೆ ಬೆಳ್ದಿಂಗಳಲ್ಲಿ ಬಿಟ್ ಬಿಟ್ಬಿಟ್ಟು ಬೆಳಿಗ್ಗೆ ಕುಟುಂಬ ಸದಸ್ಯರೆಲ್ಲರೂ ಅದನ್ನು ಪ್ರಸಾದವನ್ನು ಆಗಿ ಸ್ವೀಕಾರ ಮಾಡ್ತಾರೆ. ಯಾಕಂದರೆ ರಾತ್ರಿ ಇಡೀ ಚಂದ್ರನ ಕಿರಣಗಳು ಅದ್ರ ಮೇಲೆ ಬೀಳಿ ಸೊ ಆ ಒಂದು ಪ್ರಭಾವವನ್ನು ಆ ಪ್ರಸಾದ ಸ್ವೀಕಾರ ಮಾಡುತ್ತೆ ಅಂತ, ಪ್ರಸಾದಕ್ಕೆ ಪ್ರಸಾದ ಹೇಳ್ಕೊಂಡಿರ್ಬೋದು ಅಂತ ಅರ್ಥ. ಸೊ ಅದರಿಂದ ಅವ್ರಿಗೆ ಉಪಯೋಗ ಆಗುತ್ತೆ. ಇನ್ನ ಕೆಲವೆಡೆ ಕಡೆ ಏನ್ ಮಾಡ್ತಾರೆ ಅಂದ್ರೆ, ಇದು ಈ ಹುಣ್ಣಿಮೆನ ಕೋಜಾಗರ ಹುಣ್ಣಿಮೆ ಅಂತ ಹೇಳ್ತಾರೆ. ಈ ಕೋಜಾಗರ ಹುಣ್ಣಿಮೆ ಅಂತ ಹೇಳೋರು ಲಕ್ಷ್ಮೀ ದೇವಿನ ಪೂಜಿಸ್ತಾರೆ. ಲಕ್ಷ್ಮೀ ದೇವಿನ ಪ್ರತಿ ಆ ದಿನ ಇಡೀ ಲಕ್ಷ್ಮೀ ದೇವಿನ ಅದ ಆರಾಧನೆ ಮಾಡ್ತಾರೆ. ಓಕೆ, ಆದ್ರೆ ಈ ಮಾಧ್ಯಮದವರು ಈ ನಡುವೆ ನೋಡ್ತಾ ಇದ್ರೆ ಇದು ಅಶುಭನ, ಅಶಕುನನ, ಕೆಟ್ಟದ್ದ ಒಳ್ಳೇದ, ಮತ್ತೆ ಫ್ಲಡ್ಸ್ ಬರುತ್ತಾ, ಕರೋನಾ ಬರುತ್ತಾ, ಇನ್ನು ಬೇರೆ ಬೇರೆ ಏನಾಗುತ್ತೆ ಏನು ಎಂತ ಅಂತ ಸುಮ್ಮ ಸುಮ್ಮನೆ ಬ್ಲೂ ಕಲರ್ ಆಗುತ್ತೆ ಅಂತ ಏನೇನೋ ಪ್ರಚಾರ ಮಾಡ್ತಾ ಇದ್ದಾರೆ. ಜನಗಳಲ್ಲಿ ಭಯ ಮೂಡಿಸ್ತಾ ಇದ್ದಾರೆ ಹೊರತು ಇದರಿಂದ ಏನೂ ಪ್ರಯೋಜನ ಇಲ್ಲ. ಜೊತೆಗೆ ಈ ಜನಗಳು ಬಾಯಿಗಳಲ್ಲಿಂದನೇ ಏನ್ ಹೇಳಿಸ್ತಾ ಇದ್ದಾರೆ, ಅಶುಭವನ್ನ, ಅಶುಭ ಮಾತುಗಳನ್ನ, ಅಂದ್ರೆ ಅಶುಭ ಆಗುತ್ತೆ ಆಗುತ್ತೆ ಅಂತ ಆಹ್ವಾನವನ್ನ ಮಾಡ್ತಾ ಇದ್ದಾರೆ. ಅಶುಭ ಅಶುಭ ಅಂತ ಹೇಳ್ದಂಗೆ ಅಶುಭನೇ ಆಗುತ್ತೆ ಅಲ್ವಾ? ನೀವು ಒಂದು ಎಕ್ಸಾಂಪಲ್ ನೋಡಿ, ಒಂದು ವರ್ಷದ ಮಗು ಗೋಡೆ ಹಿಡ್ಕೊಂಡು ನಡೆಯುತ್ತೆ, ಆಮೇಲೆ ಅವನಂತ ಅವನೇ ಒಂದೊಂದು ಹೆಜ್ಜೆ ಪ್ರಯತ್ನ ಪಡ್ತಾ ಇರ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಏ ಬೀಳ್ತೀಯ ಬೀಳ್ತೀಯ ಅಂತ, ಸೊ ಅವ್ನು ಬಿದ್ದೇ ಬೀಳ್ತಾನೆ. ಅಂದ್ರೆ ಈ ತರ ನಕಾರಾತ್ಮ ಅಂದ್ರೆ ಒಂದು ನೆಗೆಟಿವ್ ಎನರ್ಜಿನ ನಾವೇ ನಮ್ಮ ಹೇಳಿ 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 ಅದನ್ನ ಆಹ್ವಾನ ಮಾಡ್ತಾ ಇದೀವಿ. ಹಾಗಾಗಿ ದಯವಿಟ್ಟು ಈ ಅಶ ಅಪಶಕುನ ನುಡಿಬೇಡಿ, ಅಶುಭವನ್ನ ನಾವು ಕೋರ್ಕೋರೋದು ಬೇಡ, ಆಹ್ವಾನ ಮಾಡೋದು ಬೇಡ. ಸೊ ನಾವೇನು ಆಹ್ವಾನ ಮಾಡೋಣ, ಶುಭವನ್ನ ಆಹ್ವಾನ ಮಾಡೋಣ, ಒಳ್ಳೇದಾಗುತ್ತೆ, ಎಲ್ಲಾನು ಒಳ್ಳೇದಾಗುತ್ತೆ, ಎಲ್ಲಾನು ಶುಭನೇ ಆಗುತ್ತೆ.
ಹೇಗಿದ್ರೂ ಈ ವರ್ಷ ಇಡೀ ಲಾಸ್ಟ್ನಲ್ಲಿ ಇದೀವಿ. Two thousand twenty two thousand twenty ಅಂದರೆ ಆ್ಯಡ್ ಮಾಡಿದ್ರೆ two plus two four four ಅಂದರೆ ಡೆವಿಲ್ ನಂಬರ್ ಅಂತ, ಅದು ಒಂದು ಈವಿಲ್ ನಂಬರ್ ಅಂತ, ರಾಹು ನಂಬರ್ ಅಂತ. ಸೊ ಅದಕ್ಕೋಗಿ ಈ ವರ್ಷ ಈ ಥರ ಕೆಟ್ಟದಾಗಿ ನಡೀತಾ ಇದೆ ಅಷ್ಟೇ ಹೊರತು ಸೊ ಬರೋ ವರ್ಷ ಅಂತೂ ಈ ಥರ ಏನೂ ಇರೋಲ್ಲ. ಸೊ ನೀವು ಒಂದು ಕೆಲಸ ಮಾಡಿ, ಈ ಹದಿನಾರು ಕಳೆಗಳಿಂದ ಇರುವಂಥ ಚಂದ್ರ ಕಿರಣಗಳನ್ನ ನಿಮ್ಮ ಬಾಡಿ ಮೇಲೆ ಬೀಳೋ ಥರ ಒಂದು ಹತ್ತು ನಿಮಿಷ ಆ ಕಿರಣ ಕಿರಣಗಳು ಬೀಳೋ ಪ್ರದೇಶದಲ್ಲಿ ಕೂತ್ಕೊಳ್ಳಿ, ಆಸ್ವಾದಿಸಿ, ಆ ಚಂದ್ರನನ್ನು ವೀಕ್ಷಿಸಿ ನೋಡಿ, ಮನಸಾರ ನೋಡಿ, ಎಷ್ಟು ಬೆಳ್ಳ ಬೆಳ್ಳಗೆ ತುಂಬ ತಂಪಾಗಿ ಈ ಥರ ಎಂಜಾಯ್ ಮಾಡೋದು ನಮ್ಮ ಸಿಟಿಗಳಲ್ಲಿ ಸಿಗೋದು ತುಂಬ ಕಷ್ಟನೇ ಅಂತ ಹೇಳ್ಬೋದು ಅಲ್ವಾ? ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಅದ್ರ ಕೆಳಗಡೆ ಕೂತ್ಕೊಂಡು ಆ ಬೆಳದಿಂಗಳನ್ನು ಆಸ್ವಾದಿಸಿ ಮತ್ತು ಎಂಜಾಯ್ ಮಾಡಿ. ಸರಿ ಫ್ರೆಂಡ್ಸ್, ಇದು ನನ್ನ ಒಂದು ಕಾನ್ಸೆಪ್ಟ್ ಇವತ್ತು. ನಿಮಗೆ ಇದರಿಂದ ನಿಮಗೆ ಇಷ್ಟ ಆಗಿದೆ, ನಿಮಗೇನಾದರೂ ಉಪಯೋಗ ಆಗುತ್ತೆ ಅನ್ನೋ ಥರ ಇದ್ದರೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇನ್ನು ಟೈಮ್ ಇಲ್ಲ, ಇವತ್ತು ತರಿಸಿದ್ರೆ ನಾಳೆ ಸಾಯಂಕಾಲ ಒಳಗಡೆ ಎಲ್ಲರೂ ಇದನ್ನು ತಿಳ್ಕೋಬೇಕು. ಹಾಗಾದ್ರೇ ಸ್ವಲ್ಪ ಭಯ ಕಡಿಮೆ ಆಗುತ್ತೆ ಅಂತ ನನ್ನ ನಂಬಿಕೆ. ಜನಗಳಿಗೆ ಒಳ್ಳೆಯದಾಗಬೇಕಂತ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ.